ಹೆಲ್ಪ್ ಆಗಲ್ಲ, ಸುಮ್ಮನೆ ಕೇಳ್ತಾರೆ. ನೀವು ನಟನೆ ಅಂತ ಇಟ್ಕೊಂಡು ಏನು ಎಕ್ಸಾಮ್ ಬರಿಬೇಕಾಗಿಲ್ಲ, ನಿಮ್ಗೆ ಗೊತ್ತಿರಬೇಕು. ನೀವು ಸೀರಿಯಲ್ ಅಥವಾ ಸಿನಿಮಾ ನೋಡಿದಾಗ, ನೀವು ಇವತ್ತಿಂದ ಸೀರಿಯಲ್ಲು ಸಿನಿಮಾ ನಾಟಕ ನೋಡಿದ್ರೆ ಸುಮ್ಮನೆ ಪ್ರೇಕ್ಷಕರ ನೋಡಬಾರ್ದು. ಏನೇ ಕ್ಯಾಶುವಲ್ ಪ್ರೇಕ್ಷಕರ ಥರ ನೋಡಬಾರ್ದು ನೀವು. ನಾನು ನಟ ಆಗ್ತಿದ್ದೀನಿ, ನೀವು ನಟರು ಆಗ್ತಿದ್ದೀರ ಅಂದ್ರೆ ಸಿನಿಮಾ ನೋಡಕ್ ಹೋದ್ರೆ, ಓ ಎಷ್ಟು ಚೆನ್ನಾಗಿ ಮಾಡ್ದ, ಹಾಗೆ ಮಾಡ್ದ ಅಂತ ನೀವು ಸುಮ್ಮನೆ ಅದನ್ನ ನೋಡಕ್ ಹೋಗ್ಬಾರ್ದು. ಅಬ್ಬಾ, ಯಾವ ಥರ ಡೈಲಾಗ್ ಹೇಳಿದ್ದಾನೆ, ಯಾವ ಥರ ಮೂಮೆಂಟ್ ಕೊಟ್ಟಿದ್ದಾನೆ, ಅವ್ರು ಯಾವ ಥರ ಡೈಲಾಗನ್ನು ಇಂಪ್ರೂವೈಸ್ ಮಾಡ್ಕೊಂಡಿದ್ದಾರೆ, ಆ ಥರ ನೀವು ಅನಲೈಸ್ ಮಾಡಬೇಕು. ನಿನ್ನೆವರೆಗೂ ಮುಗೀತು, ಸುಮ್ಮನೆ ಹೋಗಿ ಸೀರಿಯಲ್ ಸಿನಿಮಾ ನೋಡೋದು. ಇವತ್ತಿಂದ ನಾಳೆಯಿಂದ ನೀವು ನೋಡ್ಬೇಕಾದ್ರೆ ಅದನ್ನ ನಾನು ಮಾಡಿದ್ರೆ ಹೇಗೆ ಮಾಡ್ತಾ ಇದ್ದೆ, ಬಾಹುಬಲಿ ಕ್ಯಾರೆಕ್ಟರ್ನ ನೀವು ಮಾಡಿದ್ರೆ ನಾನಾಗಿದ್ರೆ ಯಾವ ಥರ ಮಾಡ್ತಾ ಇದ್ದೆ, KGF ಅಲ್ಲಿ ಯಶ್ ಮಾಡಿರೋ ಕ್ಯಾರೆಕ್ಟರ್ ನನಗೆ ಸಿಕ್ಕಿದ್ರೆ ನಾನು ಇನ್ನೂ ಯಾವ ಥರ ಇಂಪ್ರೂವೈಸ್ ಮಾಡ್ತಾ ಇದ್ದೆ, ಅದ್ಯಾವುದೋ ಸೀರಿಯಲಲ್ಲಿ ಮಗು ಕ್ಯಾರೆಕ್ಟರ್ ನೋಡ್ತಾ ಇರ್ತೀರ, ನಾನಾಗಿದ್ರೆ ಅವಳಿಗಿಂತ ಚೆನ್ನಾಗಿ ಮಾಡ್ತಿದ್ದೆ, ಅವಳು ಈ ಥರ ತಪ್ಪು ಮಾಡಿದ್ದಾಳೆ, ನೀವು ತಪ್ಪು ಕಂಡು ಹಿಡಿಬೇಕು, ಅದನ್ನ ನಾನು ಎಷ್ಟು ಚೆನ್ನಾಗಿ ಮಾಡ್ಬೋದಿತ್ತು ಅಂತ ನೀವು ಕ್ಯಾಲ್ಕುಲೇಷನ್ ಮಾಡಬೇಕು. ಆವಾಗ ನೀವು ನಟರಾಗ್ತೀರ. ಸುಮ್ಮನೆ ನೀವು ನಾಳೆಯಿಂದ ಸುಮ್ಮನೆ ಹೋಗಿ ಕ್ಯಾಶುವಲ್ ಆಗಿ ನೋಡಿದ್ರೆ ನೀವು ನಟರಾಗಕ್ಕಾಗಲ್ಲ. ನಟರಾದವರಿಗೆ ಒಳ್ಳೊಳ್ಳೆ ಸಿನಿಮಾಗಳು ನೋಡಬೇಕು. ಕೆಟ್ಟ ಫ್ಲಾಪ್ ಆಗಿರ್ತಾವಲ್ಲ, ಈ ಆ್ಯಕ್ಟಿಂಗೇ ಇರಲ್ಲ ಕೆಲವು ಸಿನಿಮಾಗಳು, ಅಂಥವನ್ನ ನೋಡಬೇಕು. ಯಾಕೆ ನೋಡ್ಬೇಕಂದ್ರೆ ಆ ಥರ ನಾನು ಆ್ಯಕ್ಟಿಂಗ್ ಮಾಡಬಾರ್ದು. ಒಳ್ಳೆ ಸಿನಿಮಾಗಳು ಮಾತ್ರ ನೋಡಬಾರ್ದು ನೀವು, ನೋಡ್ಬೇಕಂತಲ್ಲ. ಕೆಟ್ಟ ಸಿನಿಮಾಗಳು ಫ್ಲಾಪ್ ಆಗಿರುತ್ತೆ, ಕಚಡ ಇರುತ್ತೆ ಸಿನಿಮಾಗಳು, ಆ್ಯಕ್ಟಿಂಗೇ ಗೊತ್ತಿರಲ್ಲ, ಒಳಕ್ಕೆ ಬರಲ್ಲ ಅವನಿಗೆ, ನಗೋದಕ್ಕೆ ಬರಲ್ಲ. ನೀವೇ ನೋಡ್ತಾ ಹೇಳ್ತೀರಾ, ಅಯ್ಯೋ ಅವನು ಏನ್ರಿ ಆ್ಯಕ್ಟಿಂಗ್ ಮಾಡಿದಾನೆ, ಆದ್ರೆ ನೀವು ಮಾಡ್ತೀರಾ? ನಟ ಆಗ್ಬೇಕಂದ್ರೆ ಸುಲಭ ಅಲ್ಲ. ಈಗ ಆಗಿದಾರಲ್ವಾ, ನೀವು ನೋಡ್ತಾ ಇದ್ದೀರಲ್ವಾ, ನಟನೆ ಮಾಡ್ಬೇಕಂದ್ರೆ ಈಸಿ ಇಲ್ಲ, ತುಂಬಾ ಕಷ್ಟವಾದ ಕೆಲಸ ಇದು. ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಮತ್ತೇನೋ ಆಗ್ಬೋದು. ನಟ ಆಗ್ಬೇಕನ್ನೋದಿದೆಯಲ್ಲ, ಜನರು ಮನಸ್ಸಲ್ಲಿ ಉಳಿಬೇಕನ್ನೋದಿದೆಯಲ್ಲ, ಅವ್ರಿಗೆ ಒಪ್ಸ್ಬೇಕಲ್ಲ. ಯಾವುದೋ ಒಂದು ಪಾತ್ರನ ತಗೊಂಡು ಆ ಪಾತ್ರಕ್ಕೆ ನೀವು ಹೇಳಿದ್ರೆ ಯಾರೋ ಪರಕಾಯ ಪ್ರವೇಶ ಮಾಡ್ಬೇಕಂತೇಳಿ, ಏಯ್ ಎಷ್ಟು ಚೆನ್ನಾಗಿ ಮಾಡಿದಾರ್ರಿ. ನಾವೀಗ ಅಣ್ಣವ್ರನ್ನ ಯಾವುದೋ ಒಂದು ಸಿನಿಮಾ, ಸಾಮಾಜಿಕ ಸಿನಿಮಾದಲ್ಲಿ ನೋಡೋದಕ್ಕೂ ಐತಿಹಾಸಿಕ ಸಿನಿಮಾದಲ್ಲಿ ನೋಡೋದಕ್ಕೂ, ನೀವು ಬಬ್ರುವಾಹನದಲ್ಲಿ ನೋಡೋದಕ್ಕೂ ತಾಯಿಗೆ ತಕ್ಕ ಮಗ ಸಿನಿಮಾ ನೋಡೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ. ಕಳ್ಳ ಆಗಿದ್ದಾರೆ, ಪೊಲೀಸ್ ಆಗಿದ್ದಾರೆ, ರಾಜ ಆಗಿದ್ದಾರೆ, ಸೇವಕ ಆಗಿದ್ದಾರೆ. ಒಂದೊಂದು ವೆರೈಟಿ ವೆರೈಟಿ ನೀವು ನೋಡ್ತಾ ಇದ್ರೆ ಬೇರೆ ಸಿನಿಮಾಗಳು ಮರ್ತೋಗುತ್ತೆ ನಿಮಗೆ.
ಅಂದರೆ ನಟ ಆಗ್ಬೇಕಂದ್ರೆ ಸುಲಭ ಇಲ್ಲ, ತುಂಬ ಪ್ರಯತ್ನ ಪಡಬೇಕು. ನೀವು ಆ್ಯಕ್ಟಿಂಗ್ ಕ್ಲಾಸಿಗೆ ಬರೋದು ಒಂದು ನೆಪ, ಒಂದಿಷ್ಟು ವಿಷಯಗಳು ನಿಮ್ಮ ಮೈಂಡಿಗೆ ಬರಬೇಕು. ಮೈಂಡಿಗೆ ಬರೋದಕ್ಕೋಸ್ಕರ ನೀವು ಎಷ್ಟು ಹೋಮ್ವರ್ಕ್ ಮಾಡ್ತೀರೋ, ಮನೆಯಲ್ಲಿ ಸೀರಿಯಲ್ ನೋಡಬೇಕು, ಸಿನಿಮಾಗಳನ್ನ ನೋಡಬೇಕು, ಬೇರೆ ಬೇರೆ ನಟರು ಯಾವ ಥರ ಅವರು ಇವತ್ತು ಸ್ಟ್ಯಾಂಡ್ ಆಗಿದ್ದಾರೆ, ಬಂದು ಆ್ಯಕ್ಟಿಂಗ್ ಮಾಡ್ತಾಯಿದ್ದಾರೆ, ಅವ್ರ ಹಿಂದೆ ಎಷ್ಟು ಕಷ್ಟ ಇದೆ. ದುಡ್ಡಿದ್ದು ಮಾತ್ರಕ್ಕೆ ನಟ ಆಗಲ್ಲ. ದುಡ್ಡಿದೆ ಅಂತೇಳಿ ನಿಮ್ಮ ಹತ್ರ 1 ಕೋಟಿ ಇದ್ರೆ ನಾಳೆ ಒಂದು ಸಿನಿಮಾ ಮಾಡ್ಬೋದು, ನಿಮ್ಮ ಹತ್ರ 1 ಕೋಟಿ ಇದ್ರೆ ಸಿನಿಮಾ ಮಾಡ್ಬೋದು, ನೀವೇ ಹೀರೋ ಆಗ್ಬೋದು. ಆದರೆ ಜನರನ್ನ ಒಪ್ಸ್ಬೇಕಲ್ಲ. ನೀವು ಸುಮ್ಮನೆ ಸಿನಿಮಾ ಮಾಡಿಬಿಟ್ರೆ ಯಾರು ನೋಡಲ್ಲ. ಜನರಿಗೆ ಇಷ್ಟ ಆಗಬೇಕು, ನಿಮ್ಮ ಕ್ಯಾರೆಕ್ಟರ್ ಇಷ್ಟ ಆಗಬೇಕು. ನಟ ಆಗ್ಬೇಕಂದ್ರೆ ಈಸಿ ಇಲ್ಲ. ನೀವು ಹೋಮ್ವರ್ಕ್ ಮಾಡಬೇಕು, ತುಂಬ ಸ್ಟಡಿ ಮಾಡಬೇಕು, ನಿಮ್ಮನ್ನು ನೀವು ತೊಡಗಿಸ್ಕೊಳ್ಬೇಕು. ಆಗ ಜನರು ನಿಮ್ಮನ್ನು ಇಷ್ಟಪಡ್ತಾರೆ. ತುಂಬ ಪ್ರಯತ್ನ ಇದೆ, ಈಸಿ ಇಲ್ಲ. ನಿಮ್ಮ ಪ್ರಯತ್ನ ಎಷ್ಟಿದೆಯೋ ಅಷ್ಟು ಈಸಿಯಾಗಿ ದಾರಿ ಸಿಗ್ತಾ ಹೋಗುತ್ತೆ. ಇದೊಂದು ಮೈಂಡ್. ನೀವು ಹೋಮ್ವರ್ಕನ್ನು ಮಾಡಬೇಕಾಗತ್ತೆ, ಅದಕ್ಕೆ ಸಂಬಂಧಪಟ್ಟಂಗೆ ಬುಕ್ಸ್ಗಳು ಓದಬೇಕು, ಡೈಲಾಗ್ಗಳನ್ನ ಪ್ರಾಕ್ಟೀಸ್ ಮಾಡಬೇಕು, ಆಡಿಷನ್ನು ಆ ಥರದ್ದೆಲ್ಲ ಅದು ಮುಂದೆ ಹೇಳ್ತೀನಿ ನಾನು ಯಾವ ಥರ ಏನು. ಆಲ್ರೆಡಿ ಬಂದವರು ಹೇಳಿರ್ತಾರೆ, ನಮ್ಮ ಥಾಟಲ್ಲಿ ನಾವು ಹೇಳಿರ್ತೀವಿ. ಆಯಿತಾ? ನಟ ಆಗಬೇಕಂದ್ರೆ ಸುಲಭ ಅಲ್ಲ, ಅದಕ್ಕೆ ತುಂಬ ಕಷ್ಟಪಡಬೇಕನ್ನೋದು ನಿಮ್ಮ ಮೈಂಡಲ್ಲಿ ಇರಲಿ. ಆಯ್ತು, ಸ್ವಲ್ಪ ಸ್ವಲ್ಪ ನೋಡ್ತಾರೆ. ಓಕೆ.